ಅಂದ್ರೆ ಅದೊಂದು ಮಕ್ನ, ಭಯಂಕರ ಸ್ಟ್ರಾಂಗ್ ಮಕ್ನ ಅದು. ಅದನ್ನು ಹಿಡಿಯಕ್ಕೆ ನಮ್ಮ ಏಕಲವ್ಯ ಆನೆ ಮುಂದೆ ಹೋಗಿರ್ತಾನೆ. ಅಲ್ಲಿ ಅಭಿಮನ್ಯು ಒರಿಜಿನಲ್ ಅಭಿಮನ್ಯು ಅಲ್ಲ, ಇನ್ನೊಬ್ಬ ಅಭಿಮನ್ಯು ಇದ್ದಾನೆ. ಅವನು ಹೈಟ್ ನೋಡಿದ್ರೆ ಅವನು ಹತ್ತು ಹತ್ತುವರೆ ಅಡಿ ಮೇಲಿದ್ದಾನೆ, ಆಫ್ರಿಕಾದ ಆನೆ ತರ ಇದ್ದಾನೆ ಹೈಟ್. ನಾಳೆ ಅವನು ತಂದ್ರೆ ಅವನು ಪಳಗಿಸಿ ಇಲ್ಲೆಲ್ಲ ಅದ್ ಮಾಡಿದ್ರೆ ಒಂದು ಬಲಾಢ್ಯ ಟೀಮ್ ಆಗ್ತದೆ. ಭೀಮ ಏನು ಪುಕ್ಲ ಅಲ್ಲ, ಹುಡುಗಾಟಿಗೆ. ಅವನಿನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಹುಡುಗ, ಅವನೇನು ಕಡಿಮೆ ಆನೆ ಅಲ್ಲ. ಎಲ್ಲ ಕಾಲೇಜ್ ನಮ್ಮ ಕಾಲೇಜ್ ಹುಡುಗರು ಇದ್ದಂಗೆ. ಯಾಕಂದ್ರೆ ಈಗ ಹಿಡಿದಿರೋ ಕೆಂಗಲ್ ಹನುಮಂತರಾಯ ಇದಾನಲ್ಲ, ಆ ಎತ್ತರ, ಆ ದೈತ್ಯಾಕಾರ, ಆ ಉದ್ದ ಕೋರೆಗಳು, ಆ ಆನೆನೆ ಈ ಜೂನಿಯರ್ ಟೀಮ್ ಹೋಗಿ ಹಿಡೀತು ಅಂದ್ಮೇಲೆ ಇವ್ರೇನ್ ಸಾಮಾನ್ಯ, ಇವ್ರೇನೆ ಯಾರಿಗೆ ಹೆದರ ಹೆದರಲ್ಲ. ಅದೇ ಆನೆ ಅರ್ಜುನನ್ನ ಯಾವುದು ಹೊಡೆತಲ್ಲ, ಅದೇ ಆನೆ ಬಂದ್ರೆ ಅವ್ರು ಹಾಕಿರೋದು ಆ ಬೇಲಿ ಮುರಿದು ಮತ್ತೊಂದ್ಸತಿ.
ಅಂದ್ರೆ ಸೇಮ್ ಸರ್ ಅರ್ಜುನನ್ ತರಾನೇ ಮೂರ್ತಿ ರೆಡಿ ಮಾಡಿದ್ದಾರೆ,
ಅರ್ಜುನನ್ ತರನೇ ಇದೆ.
ಈಗ ಸರ್ ಒಂದು ಹೊಸದೇನಂತ ಹೇಳಿದ್ರೆ, ಇತ್ತೀಚೆಗೆ ಚನ್ನಪಟ್ಟಣದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ ತುಂಬಾ ದೊಡ್ಡ ಮಟ್ಟದಲ್ಲಿ. ಅಲ್ಲಿ ದೊಡ್ಡ ದೊಡ್ಡ ಸಲಗಗಳೇ ಇದೆ. ಅಲ್ಲಿ ಆನೆಗಳು ನೀವು ನೋಡಿದಾಗ ಏನ್ ಅನ್ಸುತ್ತೆ? ಯಾಕೆ ಆ ಪರಿ ದೈತ್ಯಾಕಾರದ ಆನೆಗಳಿದಾವೆ?
ಆನೆಗಳ ಬ್ರೀಡ್ ಉಂಟಲ್ಲ, ಸಾಮಾನ್ಯ ನಮ್ಮ ದನಗಳಲ್ಲೇ ಥರ ಥರದ್ದು ಇರುತ್ತೆ. ಗೀರ್ ಇದೆ, ಇನ್ಯಾ ಹಳ್ಳಿಕಾರ್ ಇದೆ, ಮಲೆನಾಡು ಗಿಡ್ಡ, ಆ ಥರದ ಪ್ರಾಣಿಗಳಲ್ಲೂ ಥರ ಇದು ಅದು ಅದರಲ್ಲೂ ಬ್ರೀಡ್ ಇರುತ್ತೆ. ನಮ್ಮ ಅರ್ಜುನ ಹೇಗಿದ್ದ, ನಮ್ಮ ಭೀಮ ಹೇಗೆ, ಮೌಂಟೇನ್ ಆನೆ, ಆಮೇಲೆ ಕರಡಿ, ಅವುಗಳಿಗೆಲ್ಲ ಕ್ವಾರೆನೇ ಇಲ್ಲ, ಒಂದೊಂದು ಬ್ರೀಡು. ಆದರೆ ಆ ಭಾಗದ ಆನೆಗಳು ಆ ರೀತಿ ದೈತ್ಯ ಸಲಗಗಳು ನಾನು ಕೇಳಿರ್.
ಈ ಭಾಗದಲ್ಲಿ ಅಂದ್ರೆ ಚನ್ನಪಟ್ಟಣದಿಂದ ಹಿಡಿದು ಏನು ಕಾವೇರಿ ತೀರ ಇದೆ ಅಂತ ಹೇಳಿದ್ರೆ ಮೇಕೆದಾಟು ಈ ಭಾಗ ಎಲ್ಲ ಇದೆ. ಬನ್ನೇರುಘಟ್ಟ ಒಂದ್ ಸೈಡ್ ಕಾಡಾದ್ರೆ ಮೇಕೆದಾಟು ಇನ್ನೊಂದ್ ಕಡೆ ಏನಂದ್ರೆ ಮಲೆ ಮಹದೇಶ್ವರ ಕಡೆ ಹೋಗ್ತಾ ಇತ್ತು ಮೊದಲ ಆನೆಗಳು. ದೈತ್ಯಾಕಾರದ ಆನೆಗಳು ಅಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈ ಆನೆಗಳು ಮೊದಲು ಒಂದು ಬಂತಂತೆ, ಆ ನಂತರ ಮೂರು ಆನೆಗಳು ಬಂತಂತೆ. ಅಂದ್ರೆ ದ ಅದು ಮ ಯಾವ್ದಂತ ಹೇಳಿದ್ರೆ ನಮ್ಮ ರೌಡಿ ರಂಗ ಆ ಟೀಮು. ಅದಾದ ನಂತರ ಆನೆಗಳು ಬರ್ಲಿಕ್ಕೆ ಶುರುವಾಗಿದ್ದು ಈಗ ಐವತ್ತು ಆನೆಗಳು ಬರ್ತಾ ಇದ್ದಾವೆ. ಕನಕಪುರದಿಂದ ಮಲೆ ಮಹದೇಶ್ವರಕ್ಕೆ ಹೋಗೋ ರಸ್ತೆ ಮಧ್ಯಭಾಗದಲ್ಲಿ ಗಣಿಗಾರಿಕೆ ನಡೀತು, ಸ್ವಲ್ಪ ಕಲ್ಲು ಗಣಿಗಾರಿಕೆ. ಅದಾದ ನಂತರ ಆನೆಗಳೆಲ್ಲ ಚದರಿ ಈ ಸೈಡ್ ಬರ್ತಾ ಇದೆ. ದೈತ್ಯ ಆನೆಗಳು ಅಲ್ಲಿದ್ದಾವೆ. ಆ ಆನೆಗಳಲ್ಲಿ ನಿಮ್ಗೆ ಗೊತ್ತು, ಮಹೇಂದ್ರ ಆನೆನೂ ಅಲ್ಲಿದೆ, ಪ್ರಶಾಂತ್ ಆನೆನೂ ಅಲ್ಲಿದೆ ಅಂತೆ.
ಮೊನ್ನೆ ಹಿಡ್ದಿರೋದು ಒಂದು ಆನೆ, ಅಲ್ಲೊಂದು ಭಾರಿ ಒಂದು ಹೆಸರುವಾಸಿಯಾದ ದೇವಸ್ಥಾನ ಇದೆ, ಕೆಂಗಲ್ ಹನುಮಂತರಾಯ. ಅದಕ್ಕೆ ನಮ್ಮೆಲ್ಲ ಜೂನಿಯರ್ ಟೀಮ್ ಹೋಗಿದ್ದು. ಅಂತ ದೈತ್ಯ ಆನೆ ಹಿಡಿಯೋಕೆ ಜೂನಿಯರ್ ಟೀಮ್ ಹೋಗಿದ್ದು. ಅಂದ್ರೆ ಅಭಿಮನ್ಯು ಹೋಗ್ಲಿಲ್ಲ. ಇದೊಂದು ಒಳ್ಳೆ ಬೆಳವಣಿಗೆ. ಅದರಲ್ಲೂ ನಾವು ಮೂಡಿಗೆರೆಯಲ್ಲಿ ಹಿಡಿದುವಲ್ಲ, ಏಕಲವ್ಯ, ಅವನು ಹೋಗಿ ಮುಂದೆ ಹೋದ್ನಂತೆ, ಅಂದರೆ ಹೆದರ್ಲಿಲ್ಲಂತೆ. ಆಮೇಲೆ ಆ ಆನೆ ಭಾರಿ ದೈತ್ಯ ಆನೆ, ಅದು ಭಾರಿ ಚೆನ್ನಾಗಿದೆ, ಅಂದರೆ ಸ್ವಲ್ಪ ನಲವತ್ತೈದು ವರ್ಷ ಆಗಿರ್ಬೋದು.
ಮಖನ ಸರ್ ಅದು.
ಆದ್ರೆ ಅಲ್ಲ ಅಲ್ಲ ಫಸ್ಟ್ ಫಸ್ಟ್ ಹಿಡಿದಾಗ.
ಹಾ ಅದು ಹಾ
ಆಮೇಲೆ ಅದನ್ನ ಹಿಡಿದು ಕಳಿಸಿರು. ಆಮೇಲೆ ಇನ್ನೊಂದು ಆನೆಗೆ ಡಾಟ್ ಮಾಡ್ತಾರೆ. ಡಾಟ್ ಮಾಡಿದಾಗ ಮಕ್ಕನ ಹಿಡಿಯೋಕ್ಕಿಂತ ಮೊದಲು ಅದಾದ್ಮೇಲೆ ಆಮೇಲೆ ಅದಾಯ್ತು.
ಹಾ
ಅದಾದ್ಮೇಲೆ ಇನ್ನೊಂದು ಭಾರಿ ಸಲ ಡಾಟ್ ಮಾಡಿದಾಗ ಅದೆಲ್ಲೋ ಬಿದ್ದಿದ್ದು ಇವರೆಲ್ಲೋ ಹುಡುಕಿ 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 ಲಾಸ್ಟಿಗೆ ಹೋದಾಗ ಅದು ಇನ್ನೇನು ಅವಾಗ ಅದಕ್ಕೊಂದು ರಿವರ್ಸಿನ ಇಂಜೆಕ್ಷನ್ ಎಲ್ಲ ಕೊಟ್ಟು ಅದನ್ನ ಜೀವದಾನ ಮಾಡಿ ಕಳಿಸ್ತಾರೆ.
ಹಾ
ಅದು ಹೋಗುತ್ತೆ ಆರಾಮಾಗಿ, ಅದೇನು ಸಾಯಲಿಲ್ಲ.
ಹಾ
ಅದಾದಮೇಲೆ ಮತ್ತೊಂದು ಆನೆ ಅಲ್ಲೊಂದು ಭಾರಿ ತುಂಬ ಗಲಾಟೆ ಮಾಡ್ತಾ ಇರ್ತದೆ, ತುಂಬ ಹಾನಿ ಮಾಡ್ತಾ ಇರ್ತದೆ. ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಲಿ ಆನೆ ಹಿಡ್ದಿರ್ತಾರೆ, ಅದೇ ಜಾಗದಲ್ಲಿ ಹಿಡಿದು ಮಲೆಮಹದೇಶ್ವರ ಬೆಟ್ಟಕ್ಕೆ ಬಿಟ್ಟಿರ್ತಾರೆ. ಅದು ಅಲ್ಲಿಂದ ವಾಪಸ್ ಬಂದು ಮತ್ತೆ ಇಲ್ಲಿ ಬಂದು ಇಲ್ಲಿ ಹಾವಳಿ ಮಾಡ್ತಾ ಇರ್ತದೆ, ದಾಳಿ ಮಾಡ್ತಾ ಇರ್ತದೆ. ಅದು ನೋಡ್ಬೇಕಾದ್ರೆ ಅದು ಯಾವುದು ಅಂದ್ರೆ ಅದೊಂದು ಮಕನ, ಭಯಂಕರ ಸ್ಟ್ರಾಂಗ್ ಮಕನ ಅದು.
ಹಾ
ಅದನ್ನು ಹಿಡಿಯೋಕ್ಕೆ ನಮ್ಮ ಏಕಲವ್ಯನೇ ಮುಂದೆ ಹೋಗಿರ್ತಾನೆ.
ಹೋ
ಏಕಲವ್ಯನ ಮೇಲೆ ಕೂತ್ಕೊಂಡು ಹೋಗಿ ಹೊಡಿತಾರೆ. ಏಕಲವ್ಯ ಅವನ ಹತ್ರ ಆ ಫೈಟ್ ಮಾಡಕ್ ಹೋದ್ರು ಅದಕ್ಕೆ ಏನೋ ಅನಿಸ್ತದೆ, ಕೋರೆ ಇಲ್ಲಲ್ಲ. ಅದು ಮೊನ್ನೆ ಒಂದು ಹೆಣ್ಣಾನೆಯಲ್ಲಿ ಹಿಡಿದಾಗ ಗೋಲ್ಡ್ ಬೆಲ್ಟ, ಅದೇ ರೀತಿ ಇದು ಏನೋ ಒಂದು ಹೆಣ್ಣಾನೆ ಅಂತ ತಿಳ್ಕೊಂಡಿರ್ತದೆ. ಇದು ಹೊಸ್ತು ಅನುಭವ ಅಲ್ಲ.
ಏಕಲವ್ಯರಿಗೆ.
ಹಾ, ಏಕಲವ್ಯ ಅದಕ್ಕೆ ಬರೀ ಹತ್ರಕ್ಕೆ ಹೋಗೋದು, ಅದು ಮೂಸ್ ನೋಡೋದು, ಹಿಂದಕ್ಕೆ ಬರೋದು ಮಾಡುತ್ತೆ.
ಹಾ
ಅದು ಕೋರೆ ಇದ್ರೆ ಏಕಲವ್ಯ ಫೈಟ್ ಮಾಡ್ತಿದ್ದ. ಆಮೇಲೆ ಅದೇನ್ ತಿಳ್ಕೊಬಿಟ್ಟ, ಮೊನ್ನೆ ನಾವು ಓಲ್ಡ್ ಬೆಲ್ಟ್ ಹಿಡಿದಾಗ ಹೆಣ್ಣಾನೆ ತರನೇ ಇತ್ತಲ್ಲ, ಮತ್ತಿ ಗೋಡಲ್ಲಿ ಉಂಟದು ಈಗ
ಹಾ ಒಂದು ಒಂಟಿ ಸಲಗ, ಇನ್ನೊಂದು ದುಬಾರೆ ಮಖನ.
ಮಕನ ದುಬಾರೆ. ಆದ್ರೆ ಸಾ ತುಂಬಾ ಹೈಟು, ಭಾರಿ ಗಟ್ಟಿ ಮುಟ್ಟಾಗಿದೆ ಆನೆ.
ಅಲ್ಲ ಸರ್, ಒಂದು ಇಲ್ಲಿ ಒಂದು ವಿಷಯ ಬರುತ್ತೆ. ಈ ಆನೆಗಳು ಈ ಪರಿ ವಲಸೆ ಆದ್ರೆ ಮುಂದೆ ಯಾವ ರೀತಿ ಚನ್ನಪಟ್ಟಣ ಭಾಗದಲ್ಲಿ ಆನೆಗಳಾಗ್ತಾವಂತೀರಾ?
ಒಂದು ಆಹಾರದ ಅನ್ವೇಷಣೆ, ಒಂದು ರುಚಿ ರುಚಿಯಾದ ಆಹಾರದ ಅನ್ವೇಷಣೆ, ಎರಡನೇದು ಕುಟುಂಬ ದೊಡ್ಡದಾದಾಗ ಆಹಾರದ ಸಮಸ್ಯೆ ಆದಾಗ ಆ ಹಿರಿಯ ಅಜ್ಜಿ ಇಲ್ಲ ಹಿರಿ ತಾಯಿ ಜೊತೆ ಆ ನೇತೃತ್ವದಲ್ಲಿ ಹೊಸ ಜಾಗದ ಅನ್ವೇಷಣೆ ಇಲ್ಲ ಹಾಗೆ ನಡೀತಾ ಇರ್ತದೆ. ಅದಕ್ಕೆ ಮೈಗ್ರೇಷನ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ ಅಂತ ಕಾಣ್ತದೆ. ಅದು ನಾವು ಆಫ್ರಿಕಾದಲ್ಲಿ ನೋಡ್ಬೋದು. ಒಂದು ಎರಡು ಸಾವಿರ ಕಿಲೋಮೀಟರ್ಗಳು ಆನೆಗಳು ಪ ಪ್ರಯಾಣ ಬೆಳೆಸ್ತವೆ. ಜೊತೆಗೆ ಆ ಆಫ್ರಿಕಾದಲ್ಲಿ ಒಂದು ಜಾತಿ ಕಾಡು ದನ, ಅದಕ್ಕೆ ವೈಲ್ಡ್ ಬೀಸ್ಟ್ ಅಂತ ಹೇಳ್ತಾರೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅವು ವಲಸೆ ಹೋಗೋದು, ಇದೆಲ್ಲ ಇದ್ದದ್ದೇ ಪ್ರಾಣಿಗಳಲ್ಲಿ. ಕಾಡಂದಿಗಳು, ಜಿಂಕೆಗಳು ಎಲ್ಲವೂ ವಲಸೆ ಹೋಗ್ತವೆ. ಬಯಲ್ಸೀಮೆಯಿಂದ ಕಾಡಂದಿಗಳು ನಮ್ಮ ಮಲೆನಾಡಿಗೆ ಬರ್ತವೆ ಹಲಸಿನ ಹಣ್ಣಿನ ಕಾಲದಲ್ಲಿ, ಹಲಸಿನ ಹಣ್ಣಿನ ಬೀಜ ಅದು ಅದು ತಿನ್ನಕ್ಕೆ. ಇದೆಲ್ಲ ಪ್ರಾಣಿಗಳ ಜಗತ್ತಲ್ಲಿ ಈ ವಲಸೆ ಉಂಟಲ್ಲ, ಅದು ಇದ್ದದ್ದೇ.
ಸರ್ವೇ ಸಾಮಾನ್ಯ.
ಆದರೆ ಯಾವಾಗ ಒಂದು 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 ಗುಂಪು, ಒಂದು ಇಪ್ಪತ್ತು ಆನೆಗಳ ಗುಂಪು ಕ್ರಮೇಣ ಬೇರೆ ಬೇರೆಯವರೆಲ್ಲ ಬಂದು ಸೇರಿಕೊಂಡು, ಅದು ಹೆಂಗಸರು ಅಂದ್ರೆ ಹೆಣ್ಣಾನೆಗಳು ಬಂದು ಸೇರಿಕೊಂಡಾಗ ಆ ಗುಂಪು ದೊಡ್ಡದಾದಾಗ ಆಹಾರದ ಸಮಸ್ಯೆ ಆದಾಗಲೂ ಅವರು ಅವರು ಡಿವೈಡ್ ಆಗ್ತಾರೆ. ಹದಿನೈದು ದಿವಸಕ್ಕೆ ತಿಂಗಳಿಗೆ ಒಂದ್ಸತಿ ಮತ್ತೆ ಬಂದು ಸೇರ್ಕೊಂತಾರೆ. ಬೀಟಮ್ಮ, ಭುವನೇಶ್ವರಿ, ಗೋಲ್ಡ್ ಬೆಲ್ಟ್, ಇನ್ನೂ ಇವರಷ್ಟೇ ಹಂಗಿರೋ ಅಜ್ಜಿಗಳು ಇದ್ದಾರೆ, ಅವರು ಇವ್ರ ಕಣ್ಣಿಗೆ ಸಿಕ್ಕಿಲ್ಲ. ಅವರೆಲ್ಲ ಒಂದೊಂದು ಟೀಮ್ ಮಾಡ್ಕೊಂಡು ಈಗಾಗಲೇ ನೋಡಿ ಆನೆಗಳು ಹೇಮಾವತಿ ಹೊಳೆ ಸೈಡು ದೂರ ಭಾಗದಲ್ಲಿ, ಆಲೂರು ಭಾಗದಲ್ಲಿದ್ದವು, ದೊಡ್ಡಬೆಟ್ಟ ಆ ಭಾಗದಲ್ಲಿದ್ದವು. ನಿಧಾನವಾಗಿ ವಲಸೆಗಳು ಶುರುವಾಗಿ ಈಗ ಸಕಲೇಶ್ಪುರ ದಾಟಿ, ಆಲೂರು ಸಕಲೇಶ್ಪುರ ದಾಟಿ, ಬೇಲೂರು ದಾಟಿ ಅಲ್ಲಿಂದ ಚಿಕ್ಕಮಗಳೂರು ಜಿಲ್ಲೆ ಆಲ್ದೂರುವರೆಗೂ ಮುಟ್ಟಿ. ಇನ್ನು ಇದೇ ರೀತಿ ಆದರೆ ಬಹುಶಃ ಇನ್ನೂ ಅನ್ವೇಷಣೆ ಇಲ್ಲ ಮೈಗ್ರೇಷನ್ ವಲಸೆ ಜಾಸ್ತಿ ಆಗ್ತದೆ.
ಅಂದ್ರೆ ನೀವ್ ಹೇಳ್ತಾ ಇದ್ರೆ ಅಭಿಮನ್ಯುವಿನ ಗೈರು ಈ ಬಾರಿ ಕಾರ್ಯಾಚರಣೆ ಯಶಸ್ವಿ ಆಯ್ತು ಅಂದ್ರೆ ಇನ್ನು ಮುಂದೆ ಇವರು ಏಕಲವ್ಯ ಲೀಡ್ ಮಾಡ್ತಾನಂತೀರ ಟೀಮ್ನ?
ಏಕಲವ್ಯ, ಸುಗ್ರೀವ, ಕಂಜನ್, ಹರ್ಷಕ್ಕೆ ದಮ್ಮಿಲ್ಲ, ಅವ ಪುಕ್ಲ ಸ್ವಲ್ಪ ವಯಸ್ಸಾಗಿದೆ, ನಾನು ಸುಮಾರೆಲ್ಲ ನೋಡಿಬಿಟ್ಟಿನಿ.
ಹ್ಮ್
ಧನಂಜಯ, ಪ್ರಶಾಂತ, ಮಹೇಂದ್ರ ಇವ್ರದ್ದು ಟೀಮ್ ಭಾರಿ ಚೆನ್ನಾಗಿದೆ. ಇವೆಲ್ಲ ಅಷ್ಟಿ ದೈತ್ಯ ಆನೆಗಳು ಇರೋ ಇನ್ನೂ ಹೆಂಗಲ್ಲ, ಮೂವತ್ತೈದು ವರ್ಷದವರು, ನಲವತ್ತು ವರ್ಷ. ಇವರು ಒಂದು ಸ್ವಲ್ಪ ಆ ಕಾಡಾನೆಗಳ ಹತ್ರ ಒಂದು ಸ್ವಲ್ಪ ಹೊಡೆಸ್ಕೊಂಡು ತಿರುಗಿಸಿ ಹೊಡೆಸಿ ಎಲ್ಲ ಮಾಡಿದಾಗ ಇನ್ನೊಂದು ಒಳ್ಳೆಯದೊಂದು ಟೀಮು ಒಂದು ನಮ್ಮಲ್ಲಿ ಆಗ್ತಾ ಇದೆ. ಆಮೇಲೆ ಭೀಮ ಒಬ್ಬ, ಭೀಮ ಏನು ಪುಕ್ಲ ಅಲ್ಲ, ಹುಡುಗಾಟಿಗೆ, ಅವನಿನ್ನೂ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಹುಡುಗ. ಎಲ್ಲ ಕಾಲೇ ನಮ್ಮ ಕಾಲೇಜ್ ಹುಡುಗರು ಇದ್ದಂಗೆ. ಅವನು ಇನ್ನೂ ಮೂ ಫೈವ್ ಜಿ, ಅವನು ಮೂವತ್ತು ವರ್ಷ ದಾಟ್ಲಿ ಅವನು ಅವನು ಅವನ ಆ ಎತ್ತರ. ಆಮೇಲೆ ಇನ್ನೂ ಒಂದು ಜೂ ಅಭಿಮನ್ಯು ಅಂತಿದೆ, ಝೂ ಅಲ್ಲಿ ಹುಟ್ಟಿ ಬಂದವನು. ಆ ಅಭಿಮನ್ಯು ಇಲ್ಲಿ ಎಲ್ಲ ಆನೆಕ್ಕಿಂತ ಎತ್ತರ ಅವನು.
ಎಲ್ಲಿ ಯಾವ ಜೂಹಲ್ಲಿ ಇದ್ದಾನೆ ಸರ್?
ಆ ಝೂ ಇಂದ ಇಲ್ಲಿ ತಂದು ಸಾಕ್ತಾ ಇದ್ದಾರೆ ಈಗ.
ಎಲ್ಲಿ ಅಭಿಮನ್ಯು?
ಮತ್ತಿಗೋಡಲ್ಲಿದ್ದಾನೆ. ನಾನು ಮೊನ್ನೆ ಅದರಲ್ಲಿ ಜೂನಿಯರ್ ಇವನು ಜೂ ಅಭಿಮನ್ಯು ಅಂತಲೇ. ಅಲ್ಲಿ ಅಭಿಮನ್ಯು ಒರಿಜಿನಲ್ ಅಭಿಮನ್ಯು ಅಲ್ಲ, ಇನ್ನೊಬ್ಬ ಅಭಿಮನ್ಯು ಇದ್ದಾನೆ. ಅವನು ಹೈಟ್ ನೋಡಿದ್ರೆ ಅವನು ಹತ್ತು ಹತ್ತುವರೆ ಅಡಿ ಮೇಲಿದ್ದಾನೆ, ಆಫ್ರಿಕಾದ ಆನೆ ತರ ಇದ್ದಾನೆ ಹೈಟು. ನಾಳೆ ಅವನು ಅಂತಂದ್ರೆ ಅವನು ಪಳಗಿಸಿ ಇಲ್ಲೆಲ್ಲ ಮಾಡಿದ್ರೆ ಒಂದು ಬಲಾಢ್ಯ ಟೀಮ್ ಆಗ್ತದೆ. ಅಭಿಮನ್ಯುವೇ ಬೇಡ, ಯಾಕಂದ್ರೆ ಈಗ ಹಿಡಿದಿರೋ ಕೆಂಗಲ್ ಹನುಮಂತರಾಯ ಇದಾನಲ್ಲ.
ಅವನೇನು ಕಡಿಮೆ ಆನೆ ಅಲ್ಲ, ಅವನ ಆ ಎತ್ತರ, ಆ ದೈತ್ಯಾಕಾರ, ಆ ಉದ್ದ ಕೋರೆಗಳು, ಆ ಆನೆನ ಈ ಜೂನಿಯರ್ ಟೀಮ್ ಹೋಗಿ ಹಿಡೀತು ಅಂದಮೇಲೆ ಇವ್ರೇನು ಸಾಮಾನ್ಯ ಇವ್ರೇನು ಯಾರಿಗೆ ಹೆದರ ಹೆದರಲ್ಲ.
ಅವನು ಇನ್ನೊಬ್ಬ ಮಹೇಂದ್ರ. ಕ್ರಿಕೆಟ್ ಯಂಗ್ ಟೀಮು.
ಆ ಆಮೇಲೆ ಜೊತೆಗೆ ಈ ಮಾತೃಗಳು ಒಂದ್ ಸ್ವಲ್ಪ ಅವರಿಗೂ ಬಂದು ತಲೆಯಲ್ಲಿ ನನ್ನ ಆನೆ ನನ್ನ ಆನೆ ಅಂತ ಹೇಳ್ಕೊಂಡು ನಾವು ಒಂದು ಹೆಸರು ತಗೋಬೇಕು ಅಂತ ಈಗ ಈಗ ಹೊಸಂತನ ತರನೇ ನಾವು ಬೆಳಿಬೇಕು ಅನ್ನಿಸ್ತಿದೆ.
ಹ್ಮ್
ಮೊನ್ನೆ ಭೀಮನು ಹೋಗಿದ್ದಾನೆ, ಮುಂದೆ ಹೋಗೇನೆ. ನಮ್ಮ ಏಕಲವ್ಯ ಏನ್ ಹಿಡಿದು ಎರಡು ವರ್ಷನೂ ಆಗಿಲ್ಲ, ಅವನು ಇದಕ್ಕೂ ಹೋದ.
ಮುಂದೆ ಇನ್ನು ಇವೆಲ್ಲ ಲೀಡ್ ಮಾಡ್ತಾವಂತೀರಾ ಈ ಟೀಮು?
ಒಂದು ಹೊಸ ಬೆಳವಣಿಗೆ ನಾವು ಹಿಂದಿಂದಲೂ ಹೇಳ್ತಾ ಇದ್ದು, ಅಭಿಮನ್ಯುನ ಬಿಟ್ಟರೆ ಬೇರೆ ಯಾರನ್ನ ನೀವು ಬೆಳೆಸ್ತಾ ಇದ್ದೀರಿ, ಅಭಿಮನ್ಯುನೇ ಎಲ್ಲದಕ್ಕೂ ಬೇಕು, ಯಾಕೆ ಬೇರೆ ಆನೆಗಳನ್ನ ನೀವು ಕರ್ಕೊಂಡು ಹೋಗ್ತಾ ಇಲ್ಲ, ಯಾಕೆ ಬೇರೆ ಆನೆಗಳನ್ನ ತಯಾರು ಮಾಡ್ತಾ ಇಲ್ಲ ಅಂತ. ಈಗ ಈ ಬೆಳವಣಿಗೆ ನೋಡಿದ್ರೆ ಎಲ್ಲರೂ ದಿಗ್ಗಜರು ಅಂತ. ದಿಗ್ಗಜ ಅಂದ್ರೆ ಆನೆಗಳಿಗೆ ಹೇಳೋ ಪದ ಇದು. ಮಹಾಭಾರತದಲ್ಲಿ ದುರ್ಯೋಧನ ಹೇಳ್ತಾನೆ, ಭೂಮಿಯನ್ನು ಎಂಟು ದಿಕ್ಕಿನಿಂದ ಎಂಟು ಆನೆಗಳು ಎತ್ತಿ ಹಿಡಿದಿವೆ, ಈ ಆನೆಗಳಿಗೆ ದಿಗ್ಗಜರು ಅಂತ ಹೇಳ್ತಾರೆ ಅಂತ. ಅದೇ ನಾನು ಅದೇ ಪದನ ಹೇಳ್ತಿದ್ದೀನಿ. ಈ ದಿಗ್ಗಜರು ಇದಾರಲ್ಲ, ಕಂಜನ್, ಮಹೇಂದ್ರ, ಭೀಮ, ಏಕಲವ್ಯ, ಶಾಂತ, ಸುಗ್ರೀವ, ಇನ್ನು ಹರ್ಷ ಹೋಗಿದ್ದ ಅಂತ ಕಾಣ್ತದೆ, ಧನಂಜಯ, ಈ ಎಂಟು ಆನೆಗಳು, ಎಂಟಕ್ಕಿಂತ ಹೆಚ್ಚು ಆನೆಗಳು ಈಗ ಚನ್ನಪಟ್ಟಣದ ಆ ದೈತ್ಯ ಆನೆ, ಅದೇನು ಕಡಿಮೆ ಏನು ಆನೆ ಇಲ್ಲ, ಭಾರಿ ದೈತ್ಯ ಆನೆ. ಅದ್ರ ಕೋರೆಗಳು ಒಂದೊಂದು ಮಾರುದ್ದ ಇದ್ದಾವೆ. ಅದು ನಮ್ಮ ಅರ್ಜುನ ಆನೆ ಥರ ಇಲ್ಲ ಭೀಮನ ಥರನೇ ಇದೆ. ಅಂಥ ಆನೆನ ಈ ಜೂನಿಯರ್ ಟೀಮ್ ಹೋಗಿ ಹಿಡಿದ್ರು ಅಂದರೆ ಖುಷಿ ಪಡಬೇಕಾದ ವಿಚಾರ. ಮತ್ತೊಂದು ಅಂದರೆ ಒಂದು ಒಳ್ಳೆ ಬೆಳವಣಿಗೆ ಅಂತ ಆಯಿತು.
ಅಲ್ಲ, ಏಕಲವ್ಯನ ಹೊಡೆದಾಟ ಆಡಿದಂತ ಹೇಳಿದ್ರಲ್ಲ,
ಏಕಲವ್ಯನ ಮೇಲೆ ಕೂತ್ಕೊಂಡು ಹೋಗಿ ಮಕ್ನ ಹೊಡೆದಿದ್ದು, ಏಕಲವ್ಯ ಅದು ಹೆಣ್ಣಾನೆ ಅಂತ ತಿಳ್ಕೊಂಡಿರ್ಬೋದು.
ಈಗ ಏಕಲವ್ಯ ಮುಂದಿನ ಭರವಸೆ ಆನೆ ಅಂತೀರಾ?
ಏಕಲವ್ಯ ಈಗ ಈ ಜೂನಿಯರ್ ಟೀಮ್ ಹೋಗಿ ಆ ರಾಕ್ಷಸ ಆನೆನ ಹಿಡಿದಿರ್ಬೇಕಾರೆ ಅದೇನು ಕಡಿಮೆ ಇಲ್ಲ, ಆರು ಆರೂವರೆ ಸಾವಿರ ಕೆ ಜಿ ಇದೆ. ಈ ನಮ್ಮ ಈ ಜೂನಿಯರ್ ಟೀಮ್ ಇನ್ನು ಯಾರಿಗೆ ಹೆದರಲ್ಲ ಅಂತ ಆಯ್ತು.
ಹ್ಮ್
ಆಮೇಲೆ ಅಭಿಮನ್ಯಿಗೆ ಒಂದು ರೆಸ್ಟ್ ಕೊಟ್ಟಂಗೂ ಆಗುತ್ತೆ. ಇವ್ರುಗಳದ್ದೇ ಹವಾ. ಫೈಟ್ ಮಾಡಿದ್ ನಿಜ, ಆದರೆ ಫೈಟನ್ನು ಅದೇನಂತ ಘನಘೋರ ಫೈಟಿಂಗ್ ಅಲ್ಲ, ಸ್ವಲ್ಪ ಅದು ಮತ್ತು ಬಂದಿದ್ದಾನೆ, ಡಾಟ್ ಮಾಡಿದ್ದಾನೆ ಅಲ್ಲ, ಅದು ಒಂಥರ ನಿದ್ದೆಲೇ ಹೋರಾಟ ಮಾಡಿದಂಗೆ ಮಾಡ್ತಾ ಬಿಟ್ಟರೆ ನಿಜ ಸ್ವರೂಪ ಅಂದರೆ ಡಾಟ್ ಮಾಡೋಕ್ಕಿಂತ ಮೊದಲೇ ಫೈಟ್ ಮಾಡಿದರೆ ಅದಕ್ಕೊಂದು ಏನಾರ ಶಬಸ್ಗಿರಿ ಕೊಡ್ಬೋದಿತ್ತು.
ಹ್ಮ್
ಡಾಟ್ ಮಾಡಿದ ಮೇಲೆ ಏನು ಮಾಡಿದ್ರೆ ಒಂದು ಆನೆ ಅರ್ಧ ಬಲ ಹೋಗಿ ಆಗಿರ್ತದೆ ಆ ಇಂಜೆಕ್ಷನ್ ಪವರಲ್ಲಿ. ಆದರೂ ಮುಂದೆ ಕಾದು ನೋಡ್ಬೋದು, ಡಾಟ್ ಆಗೋಕ್ಕಿಂತ ಮೊದಲು ಆನೆ ಹತ್ರ ಇವು ಫೈಟ್ ಮಾಡಿದರೆ ಧೈರ್ಯ ಇದೆ ಅಂತ ಒಂದು ಅರ್ಥ.
ಸರ್, ಮಕ್ಕನಾಗ ಏನಾದ್ರು ಹೆಸರಿಟ್ರೆ ಏನ್ ಬಂತ ನಿಮ್ಮ ಹತ್ರ ಸುದ್ದಿ?
ನನಗೆ ಬಂದಿಲ್ಲ, ಹೆಸರು ಬಂದು ಗೊತ್ತಿಲ್ಲ. ಅದು ಈಗ ದುಬಾರಿಯಲ್ಲಿದೆ,
ಮತ್ತೆ ಈ ಈ ವರ್ಷದ ಕಾರ್ಯಾಚರಣೆನೂ ಇಲ್ಲಿ ಯಾವುದೂ ಆಗ್ಲಿಲ್ಲ.
ಸದ್ಯಕ್ಕೆ ಯಾವ ಕಾರ್ಯಾಚರಣೆ ಇಲ್ಲ.
ಹ
ಆದರೆ ಮೂಡಿಗೆರೆ ಭಾಗದಲ್ಲಿ ಒಂದು ಬಾಳೆಲೆ ಅಂತ ಒಂದು ಇಷ್ಟ ಹತ್ರದ ಆನೆ ಇದೆ. ಬಾಳೆ ತಿನ್ಕೊಂಡು ಎಲ್ಲ ಪ್ಲಾಂಟ್ರ್ ಮನೆ ಮುಂದ್ಗಡೆ ಬಂದು ಪಾಟೆಲ್ಲ ಇದು ಮಾಡೋದು, ಬೀಳಿಸೋದು, ತುಂಬ ತರಲೆ ಮಾಡ್ತಾಯಿದೆ. ಅದು ನಮ್ಮ ಸಕಲೇಶ್ಪುರದ ಆನೆನೇ ದಾರಿ ಗೊತ್ತಾಗ್ದಿಲ್ಲ, ಅಲ್ಲಿ ಬಾಕಿಯಾಗಿದೆ. ಅದಕ್ಕಿಂತ ಈಗಾಗಲೇ ಎರಡು ಜನ ಸಾಯಿಸಿದೆ. ಒಂದು N R Pura back water, Bhadra back water ಹತ್ರ ಆನೆ ತೆಗೆದು ದೂಕಿ ಸತ್ತೋಯ್ತು. ಆದರೆ ಈಗ ಎರಡನೇ ಮನುಷ್ಯನೊಬ್ಬನ್ನ ಸಾಯಿಸ್ತು ಅವನು ಎಮ್ಮೆ ಹುಡ್ಕಕ್ಕೆ ಹೋಗೋದಾಗ ಕಾಡಲ್ಲಿ, ಅದು ಬೇಕು ಅಂತಲೇ ಅಟ್ಯಾಕ್ ಮಾಡಿರೋದು. ಆ ಆನೆ ಹಿಡಿಯೋ ಕಾರ್ಯಕ್ರಮ ಹೆಚ್ಚಿನ ಅಂಶ ಇದೆ. ಆ ಆನೆದು ಹಿಂದಿನ ಎಡದೆ ಕಾಲು, ಹಿಂದಿನ ಕಾಲು ಒಂದು ಸ್ವಲ್ಪ ಚಿಕ್ಕದು ಸೈಜು, ಅದೊಂದು ಸ್ವಲ್ಪ ಅಂಗವಿಕಲ ಆನೆ, ಅದು ಒಂದು ಕಾರಣ ಇರ್ಬೋದು ಅದಕ್ಕೆ. ಏನೋ ಹಿಂದೆ ಮನುಷ್ಯರಿಂದಲೇ ಏಟು ತಿಂದಿದೆ, ಹಾಗಾಗಿ ಮನುಷ್ಯರ ಮೇಲೆ ಸೇಟ್ ತೀರಿಸಿ ಅದನ್ನು ಗ್ಯಾರಂಟಿ ಹಿಡಿಯೋ ಚಾನ್ಸ್ ಇದೆ.
ಬಂದಿದೆ. ಸೊ
ಒಂದೇ ವಾರಕ್ಕೆ ಇನ್ನೊಬ್ಬನ ಸಾಯಿಸಿದೆ, ಅದನ್ನ ಹಿಡಿಯೋ ಚಾನ್ಸ್ ಇದೆ.
ಹಾಗಾದ್ರೆ
ಬಹುಶಃ ಅದನ್ನ ಹಿಡಿಯೋಕ್ಕೆ ಅಲ್ಲಿ ಆನೆಗಳೇ ಸಾಕು, ಸಕ್ಕರೆಬೈಲು ಆನೆಗಳೇ.
ಸೊ ಅಭಿಮನ್ಯು ಅಭಿಮನ್ಯುವಿನ ಗೈರು ಚನ್ನಪಟ್ಟಣದಲ್ಲಿ, ಅಭಿಮನ್ಯುವಿನ ಗೈರಿನಲ್ಲಿ ಬೇರೆ ಆನೆಗಳು, ಚಿಕ್ಕ ಆನೆಗಳು ಈಗ ಮುಂದೆ ಬರ್ತಾ ಹೊಸ ಟೀಮ್ ಬಂತು.
ಹೌದು ಹೌದು, ಇದೊಂದು ಬೆಳವಣಿಗೆ ಬೇಕಿತ್ತು. ನಾವು ಯಾವಾಗಲೂ ಹೇಳ್ತಿದ್ದು, ನೀವು ವೆಂಕಟೇಶಣ್ಣ ಸತ್ತೋದ್ಮೇಲೆ ಶೂಟರ್ಸ್ನ ಯಾರನ್ನು ನೀವು ರೆಡಿ ಮಾಡಲಿಲ್ಲ. ಅದೇ ರೀತಿ ಅಭಿಮನ್ಯನ ಮುದಿ ಆದಮೇಲೆ ಏನು ಮಾಡ್ತೀರಿ? ಅಭಿಮನ್ಯನ್ನೇ ಕರ್ಕೊಂಡು ಎಲ್ಲ ಕಡೆಗೆ ಹೋಗ್ತಿರಲ್ಲ, ಬೇರೆ ಆನೆಗಳನ್ನ ರೆಡಿ ಮಾಡಿ ಅಂತ. ಈ ಐದು ಜನದ್ದು ಈಗ ಪಂಚ ಪಾಂಡವರು ಇದ್ದಂಗೆ ಈ ಐದು ಜನನ್ನ ಈಗ ಯಾವಾಗ ರೆಡಿ ಮಾಡಿರೋ.
ತಂಡ ಇನ್ನು ಇವನು ಸರ್ ಜೂನಿಯರ್ ಅಭಿಮನ್ಯು
ಇನ್ನು ಇನ್ನು ಜೂನಿಯರ್ ಅಭಿಮನ್ಯು ಅಂತ ಒಬ್ಬ ಇದ್ದಾನೆ, ಅವನು ಝೂ ಅಲ್ಲಿ ಹುಟ್ಟಿದ್ದು. ಅವ್ರಿಗೆ ಯಾವುದು ಹೊರಗಿನ ಪ್ರಪಂಚ ಗೊತ್ತಿಲ್ಲ, ಕಾಡು ಗೊತ್ತಿಲ್ಲ. ಅವನು ಮತ್ತಿಗೋಡಲ್ಲಿದ್ದಾನೆ. ಈಗ ಕರ್ನಾಟಕದಲ್ಲಿ ಇರೋ ಎಲ್ಲ ಆನೆಕ್ಕಿಂತ ಎತ್ತರ ಅಂದರೆ ಹತ್ತುವರೆ ಅಡಿ ಜೂನಿಯರ್ ಅಭಿಮನ್ಯು. ಅವನಿಗೇನು ಜಾಸ್ತಿ ವಯಸ್ಸಾಗಿಲ್ಲ, ಒಂದು ಇಪ್ಪತ್ತೆರಡು ವರ್ಷದ ಆನೆ. ರೆಡಿ ಮಾಡ್ತಾರೆ.
ಮುಂದೊಂದು ಭರವಸೆದ ಆನೆ ಅಂತೀರಾ. ನೀವ್ ಹೇಳ್ದಾಗೆ ಧನಂಜಯನು ಭಾರಿ ಭರವಸೆ ಮೂಡಿಸ್ತಾ ಇದ್ದಾನೆ, ಭೀಮಾನು ಮೂಡಿಸ್ತಾ ಇದ್ದಾನೆ.
ಹೌದು
ಆಮೇಲೆ ಮಹೇಂದ್ರ ಅಂತೂ ಮದ ಬಂತಂತ ವಾಪಸ್ ಹೋದ, ಇಲ್ಲಾಂದ್ರೆ ಅವನು ಭಾರಿ ಭರವಸೆ ಆನೆ.
ಹೌದು,
ಅದು ಪ್ರಶಾಂತನು ಅಷ್ಟೇ ಚೆನ್ನಾಗಿದ್ದಾನೆ.
ಏಕಲವ್ಯ.
ಏಕಲವ್ಯ ಅಂತೂ ಅದೇ ನೀವು ನನಗೆ ಆಶ್ಚರ್ಯ ಅನ್ನಿಸ್ತು ಈ ಸರಿ ಏಕಲವ್ಯನೇ ಲೀಡರ್ ಅಂತ ಹೇಳಿ ಈಗ ಗೊತ್ತಾಗಿದ್ದು ನಮ್ಗೆ.
ಹೌದು, ಏಕಲವ್ಯ ಈಗ ಮುಂದಕ್ಕೆ ಮುಂದೆ ಬರ್ತಾ ಇದ್ದಾನೆ. ಈಗ ಮೊನ್ನೆ ನಾನು ಅರಮನೆಗೆ ಹೋದಾಗ ಅದಕ್ಕೆ ಮರದ ಅಂಬಾರಿ ಎಲ್ಲ ಹೊರಿಸಿ ತಯಾರಿ ಮಾಡ್ತಾಯಿದ್ರು. ಆಮೇಲೆ ಆ ಏಕಲವ್ಯನ ಕೋರೆಗಳು ಅದ್ರದ್ದು ತಲೆ ಎತ್ತಿ ನಡೀತದಲ್ಲ, ಅದು ಅರ್ಜುನನ ಥರನೇ ಕಾಣುತ್ತೆ ಒಂದು ಆ್ಯಂಗಲಲ್ಲಿ ನೋಡಿದರೆ.
ಆಮೇಲೆ ಅರ್ಜುನನ್ ಮೂರ್ತಿನೂ ರೆಡಿ ಆಗ್ತಾ ಇದೆ ಅಂತ ಸರ್.
ಮೂರ್ತಿ ಎಲ್ಲ ರೆಡಿಯಾಗಿದೆ. ಈಗ ಅರಣ್ಯ ಸಚಿವರನ್ನ ಟೈಮಿಂಗ್ಸ್ ಟೈಮ್ ಕಾಯ್ತಾ ಇದ್ದಾರೆ. ಅವ್ರು ಯಾವತ್ತು ಹೇಳ್ತಾರೆ ಅವತ್ತು ಓಪನ್ ನಡೀ ಆಗುತ್ತೆ. ಆದರೂ ಅದೇ ಆನೆ ಅರ್ಜುನನ್ನ ಯಾವುದು ಹೊಡೆತಲ್ಲ, ಅದೇ ಆನೆ ಬಂದರೆ ಅವ್ರು ಹಾಕಿರೋದು ಆ ಬೇಲಿ ಮುರಿದು ಮತ್ತೊಂದು ಸತಿ ಅಟ್ಯಾಕ್ ಮಾಡೋ ಚಾನ್ಸ್ ಇದೆ.
ಅಂದ್ರೆ ಸೇಮ್ ಸರ್ ಅರ್ಜುನನ್ ತರಾನೇ ಮೂರ್ತಿ ರೆಡಿ ಮಾಡಿದ್ದಾರೆ.
ಅರ್ಜುನನ್ ಥರನೇ ಇದೆ ಎಲ್ಲ. ಅದೇ ಆನೆ ಆ ಸಾಯಿಸ್ತಲ್ಲ, ಆ ಆನೆ ಬಂದರೆ ಅದು ಮದ ಬಂದಾಗ ಮತ್ತೊಂದು ಸತಿ ದಾಳಿ ಮಾಡೋ ಚಾನ್ಸ್ ಇದೆ. ಯಾಕೆಂದರೆ ಅದಕ್ಕೆ ಹಳೆ ನೆನಪಾಗ್ತದೆ. ಆನೆ ಅರ್ಜುನನ ಥರನೇ ಕಂಡಾಗ ದಾಳಿ ಮಾಡೋ ಎಲ್ಲ ಲಕ್ಷಣನೂ ಇದೆ. ಸುತ್ತ ಹಾಕಿರೋ ಸೋಲಾರ್ ಬೇಲಿ ಇದೆಯಲ್ಲ, ಅದು ಆನೆಗೆ ಯಾವ ಲೆಕ್ಕನೂ ಇಲ್ಲ. ಯಾಕೆಂದರೆ ಅದ್ರ ಪಕ್ಕ ಇರೋ ಮರಗಳನ್ನೆಲ್ಲ ಯಾವ್ದಾರ ಒಂದು ಮರ ಉರುಳಿಸಿ ಆ ಬೇಲಿ ಮುರಿದು ಆನೆ ಒಳಗೆ ನುಗ್ಗೋ ಚಾನ್ಸ್ ಇದೆ.
ಎಲ್ಲಿ ಅರ್ಜುನದ ಕೊನೆ ಉಸಿರು ಎಳೆದಿದ್ದು ಅಲ್ಲೇ ನಿರ್ಮಿಸಿದ್ದಾರೆ ಸರ್ ಈಗ ಮೂರ್ತಿನ
ಅಲ್ಲೇ ನಿರ್ ಅಲ್ಲೇ ಮಾಡಿದ್ದಾರೆ. ಅರ್ಜುನನ್ ತರನೇ ಇದೆ ಮೂರ್ತಿ, ಅರ್ಜುನನ್ ನೋಡಿದ ಹಾಗೆ ಆಗ್ತದೆ. ಆದ್ರೆ ಈ ಆನೆ ಅಟ್ಯಾಕ್ ಮಾಡೋ ಚಾನ್ಸ್. ಅದಕ್ಕೆ ಇವ್ರು ಏನ್ ಮಾಡ್ಬೇಕು ಗೊತ್ತಾ, ಈಗ ಏನದು ಅವ್ರದ್ದು ಸ್ಟ್ಯಾಚ್ಯೂ ಮಾಡ್ಯಾರಲ್ಲ, ಅದ್ರ ಸುತ್ತ ಒಂದು ಇಪ್ಪತ್ತರಿಂದ ಮೂವತ್ತು ಅಡಿ ಯಾವುದೇ ಮರಗಳನ್ನ ಬಿಡಬಾರ್ದು. ಆದ್ರೂ ಆನೆಗಳು ಬೇರೆ ಕಡೆಯಿಂದ ಮರ ತಂದು ಆ ಬೇಲಿ ಮೇಲೆ ಹಾಕಿ ಆ ಸೋಲಾರ್ ಬೇಲಿಗಳನ್ನೆಲ್ಲ ಮುರಿದು ಒಳಗೆ ನುಗ್ಗಿರೋದು ನಿದರ್ಶನಗಳು ತುಂಬ ಇವೆ.
ಅದೇ ಯಾಕೆ ಸರ್ ಅದು ಅರ್ಜುನನ್ ತರಾನೇ ಕಾಣುತ್ತೆ ಅಂದ್ಕೊಳ್ಳಿ, ಅದಕ್ಕೆ ಅದು ಹಳೆ ನೆನಪಿರುತ್ತಾ, ಸಿಟ್ಟಿರುತ್ತಾ?
ಹಳೆ ನೆನಪು, ಸೋಲ್ಸಿದಾನೆ ಮತ್ತೆ ಬಂದು ನಿಂತಿದೆ ಅಂತ ತಿಳ್ಕೊಬೋದು. ಯಾಕೆಂದ್ರೆ ಸುಮಾರು ಕಡೆ ಎಲ್ಲ ನಾನು ನೋಡಿದ್ದೀನಿ. ಬೆಂಗಳೂರು ಹತ್ರ ಒಂದು ಆನೆ ಮಾಡಿ ನಿಲ್ಸಿದ್ದಾರೆ, ಈ ಕಡೆ ರಿಸರ್ವ್ ಫಾರೆಸ್ಟ್ ಅಲ್ಲಿ ನಾನು ಹೇಳ್ತಾ ಇರೋದು. ಅದ್ರ ಮೇಲೆ ಕಾಡಾನೆ ಬಂದು ದಾಳಿ ಮಾಡಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಮುತ್ತೋಡಿ ಎಂಟ್ರೆನ್ಸ್ ಅಲ್ಲಿ ಒಂದು ಕಾಡಾನೆದು ಸ್ಟ್ಯಾಚ್ಯೂ ಮಾಡಿ ನಿಲ್ಸಿದ್ದಾರೆ.
ಸಿದ್ದಾರೆ. ಹಾ.
ಅದ್ರ ಕೋರೆ ಎಲ್ಲ ಮುರಿದು ಹಾಕಿದಾವೆ ಅವು ಕಾಡಾನೆ ಬಂದು ಫೈಟ್ ಮಾಡಿ ನಿಜ ಆನೆ ಅಂತ ತಿಳ್ಕೊಂಡು ಇದ್ರ ಮೇಲೆ ದಾಳಿ ಮಾಡೋ ಚಾನ್ಸ್ ಇದೆ.
ಸೊ ಒಟ್ಟಾರೆಯಾಗಿ ಇದ್ರ ಇನಾಗ್ರೇಷನ್ ಯಾವಾಗಂತ ಏನು ಗೊತ್ತಿಲ್ಲ ಸರ್ ತಮಗೆ.
ಗೊತ್ತಿಲ್ಲ ನನಗೆ.